ನಮಸ್ತೆ, ಎಂಟಿವಿ NEWS ಕನ್ನಡ ವಾಹಿನಿಗೆ ಸ್ವಾಗತ.
ಉತ್ತರ ಕರ್ನಾಟಕ ಭಾಗದ ರೈತರು ಕಡಲೆ ಬೆಳೆ ರಾಶಿ ಮಾಡಿ ಒಂದೂವರೆ ತಿಂಗಳ ಕಳೆದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕಡಲೆ ಖರೀದಿ ಕಾಟ ಆರಂಭಿಸಿಲ್ಲ. ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎರಡು ದಿನದ ಒಳಗಾಗಿ ಕೊಪ್ಪಳ ಜಿಲ್ಲಾದ್ಯಂತ ಎಪಿಎಂಸಿಯಲ್ಲಿ ಕಡಲೆ ಖರೀದಿ ಕಾಟ ಆರಂಭಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಜನವರಿ ಕೊನೆಯ ವಾರದಲ್ಲಿ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆದೇಶ ಮಾಡಿದರೂ ಕೂಡ ಜಿಲ್ಲೆಯಲ್ಲಿ ಅಧಿಕಾರಿಗಳು ಇದುವರೆಗೂ ಕಡಲೆ ನೋಂದಣಿ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಆದರೆ ಇದುವರೆಗೂ ರೈತರಿಂದ ಕಡಲೆ ಖರೀದಿಸಲು ಎಪಿಎಂಸಿಯಲ್ಲಿ ಕಾಟ ಹಾಕಿಲ್ಲ. ಸರ್ಕಾರ ಕಡಲೆ ಬೆಂಬಲ ಬೆಲೆಗೆ ಆದೇಶ ಮಾಡ್ತಾರೆ, ಆದರೆ ಇದರ ಬಗ್ಗೆ ಯಾವ ಅಧಿಕಾರಿಗಳು ಕೂಡ ಕ್ರಮ ವಹಿಸ್ತಾ ಇಲ್ಲ. ಸರ್ಕಾರ ಹೆಸರು ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ಆದೇಶ ಮಾಡಿದ್ರೂ ಕೂಡ ರೈತರಿಂದ ಒಂದು ಕ್ವಿಂಟಲ್ ಹೆಸರು ಕಾಳು ಖರೀದಿಸಲಿಲ್ಲ ಅಧಿಕಾರಿಗಳು. ಇದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಿದ್ರು ಕೂಡ ಮೆಕ್ಕೆಜೋಳ ಖರೀದಿಸಲು ಕೂಡ ರಾಜ್ಯ ಸರ್ಕಾರ ಹತ್ತಾರು ಬಾರಿ ಆದೇಶ ಬದಲಾವಣೆ ಮಾಡಿ ರೈತರಿಂದ ನೂರೆಂಟು ದಾಖಲೆ ಕೇಳಿ ರಾಜ್ಯದ ರೈತರಿಗೆ ಗೊಂದಲ ಸೃಷ್ಟಿಸಿದ ರಾಜ್ಯ ಸರ್ಕಾರ. ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರವೂ ಕೂಡ ಕೆ ಹೆಸರು ಮೆಕ್ಕೆಜೋಳ ಆದಂತೆ ಆಗುತ್ತೆ ಎನ್ನುವುದು ಜಿಲ್ಲೆಯ ರೈತರ ಪ್ರಶ್ನೆಯಾಗಿದೆ. ಕೂಡಲೇ ಅಧಿಕಾರಿಗಳು ಒಂದು ಕಡೆಗೆ ಕಡಲೆ ನೋಂದಣಿ ಪ್ರಕ್ರಿಯೆ ಆರಂಭಿಸಬೇಕು, ಮತ್ತೊಂದು ಕಡೆ ಜಿಲ್ಲಾದ್ಯಂತ ಎಪಿಎಂಸಿಯಲ್ಲಿ ಕಡಲೆ ಖರೀದಿ ಕಾಟ ಆರಂಭಿಸಬೇಕು ಅಂತ ಆರೋಪಿಸಿದ್ದಾರೆ. ಕಡಲೆ ಬೆಳೆ ರೈತರಿಗೆ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಕೊಪ್ಪಳ ಜಿಲ್ಲೆ ಸೇರಿ ರಾಜ್ಯದಾದ್ಯಂತ ರೈತರು ಲಕ್ಷಾಂತರ ಹೆಕ್ಟೇರ್ ಪ್ರದೇಶದಲ್ಲಿ ಕಡಲೆ ಬೆಳೆದಿದ್ದು, ಕೇಂದ್ರ ಸರ್ಕಾರ ಐದು ಸಾವಿರದ ಎಂಟುನೂರ ಎಪ್ಪತ್ತ ಐದು ರೂಪಾಯಿ ಕಡಿಮೆ ಬೆಲೆಗೆ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಘೋಷಣೆ ಮಾಡಿದೆ. ಕಡಿಮೆ ಬೆಲೆ ಆದರೂ ಕೂಡ ಪರವಾಗಿಲ್ಲ, ಸರ್ಕಾರ ಆದೇಶಿಸಿದ ಬೆಲೆಗಾದರೂ ಜಿಲ್ಲಾದ್ಯಂತ ಎಪಿಎಂಸಿಯಲ್ಲಿ ಹಾಗೂ ಕಡಲೆ ಖರೀದಿಸುವ ಕಡಲೆ ಪಾಯಿಂಟ್ನಲ್ಲಿ ಇದುವರೆಗೂ ಕಡಲೆ ಖರೀದಿ ಕಾಟ ಆರಂಭಿಸಲು ಅಧಿಕಾರಿಗಳು ಮುಂದಾಗಿಲ್ಲ ಅಂತ ರೈತ ಸಂಘದಿಂದ ಆರೋಪಿಸಿದ್ದಾರೆ.
ರಾಜ್ಯಾದ್ಯಂತನೂ ಈಗಾಗಲೇ ಜನ ಜನವರಿ ಕೊನೆ ವಾರದಲ್ಲಿ ಕೇಂದ್ರ ಸರ್ಕಾರ ಕಡ್ಲಿ ಖರೀದಿ ಕೇಂದ್ರದ ಆದೇಶ ಬಂದರೂ ಸಹಿತವಾಗಿ ಜಿಲ್ಲಾಡಳಿತ ಇನ್ನೂವರೆಗೆ ಆದ್ರೂ ಬರೇ ಏನು ನೋಂದಣಿ ಪ್ರಕ್ರಿಯೆಯೊಳಗೆ ತೊಡಗ್ಯಾರ. ಆ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಇವತ್ತೇನೈತಿ ಕೆಲವೊಂದಂತಲ್ಲಿ ಇನ್ನೂ ನೋಂದಣಿ ಪ್ರಕ್ರಿಯೆ ಸಹಿತ ಚಾಲೂ ಇಲ್ಲ. ಇದಿಷ್ಟೆಲ್ಲ ಖರೀದಿ ಕೇಂದ್ರ ಬೇರೆ ಇದ್ರೊಳಗೆ ಪಾಯಿಂಟ್ನೊಳಗೆ ಇನ್ನೂ ಖರೀದಿ ಕೇಂದ್ರ ಚಾಲುವಾಗಿಲ್ಲ, ನೋಂದಣಿನ ಚಾಲುವಾಗಿಲ್ಲ, ಆಮೇಲೆ ಖರೀದಿ ಕೇಂದ್ರದ ಕಾಟನೂ ಚಾಲುವಾಗಿಲ್ಲ. ಇವು ರೈತರು ಇಲ್ಲೇನೈತಿ ಖರೀದಿ ಕೇಂದ್ರ ಕಾಯ್ಕಂತ ಕುಂತ್ಕೊಂಬಿಟ್ರ ಮಾರ್ಕೆಟ್ ಎಲ್ಲೇನೈತಿ ಖಾಸಗಿ ಮಾರ್ಕೆಟ್ನಂದ್ರಂತ ಈಗ ಐದು ಸಾವಿರದ ಒಂದ್ನೂರು ಎರಡ್ನೂರು ಸಹಿತ ಮಾರ್ಕೆಟ್ ಪೂರ್ಣ ಡಲ್ ಆಗ್ಬಿಟ್ಟೈತಿ. ಡಲ್ ಆದ್ರಿಂದ ಈಗ ರೈತರಿಗೆ ಎಲ್ಲರಿಗೂ ತೊಂದರೆ ಆಗೈತಿ. ಅವರು ಇದ್ದಿದ್ದು ಏನೈತಿ ಹೆಚ್ಚಿಗೆ ಹೆಚ್ಚಿಗಾರ ಮಾಡ ಹತ್ತು ಸಾವಿರ ಬೆಲೆ ಇಟ್ಟಿದ್ವಿ, ಅದು ಆರು ಸಾವಿರನು ಮಾಡ್ಲಿಲ್ಲ, ಇವತ್ತಾಗ ಐ ಆರೂವರೆ ಸಾವಿರನು ಮಾಡ್ಲಿಲ್ಲ. ಐದು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಬೆಲೆ ಮಾಡಿ ಎಪ್ಪತ್ತೈದು ರೂಪಾಯಿ ಬೆಲೆ ಮಾಡಿ ಅದನ್ನು ಕಡಿಮೆ ಮಾಡ್ರೆ, ಅದನ್ನಾರ ಕಡಿಗೆ ಶೀಘ್ರದಲ್ಲಿ ಕಾಟ ಖರೀದಿ ಕೇಂದ್ರ ಶುರು ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಈಗೇನಾಗೈತೆ ಅಂದ್ರೆ ಕಾಯ್ಕೊಂತ ಕುಂತಾರ ರೈತರು, ಇನ್ನೂವರೆಗೆ ಕಾಟ ಚಾಲು ಆಗ್ಲಾರ್ದ ಆ ಈ ಮೆಕ್ಕೆಜೋಳನ ಹಗ ಮಾಡಿದ್ರೆ ಹೆಸರನ್ನ ಹಗ ಮಾಡಿದ್ರೆ ಅದ್ರಂತ ಮಾಡಿದ್ರೆ ಇನ್ನೂ ರೈತರಿಗೆ ಭರವಸೆ ಇಟ್ಕೊಳ್ರಿ. ಯಾವ ಭರವಸೆ ಮೇಲೆ ಇದು ಮಾಡ್ಬೇಕು? ರೈತರು ಬಾಳೆ ಮಾಡೋದು ಕಷ್ಟ ಐತಿ ಈಗ. ಈಗ ಹಾಳಿ ಚೀಲ ಮುಚ್ಚಿದ ಹಾಳಿ ಚೀಲನ ಎಲ್ಲ ಬಿಸಿಲಿಗೆ ಸುಟ್ಟು ಹಾಳಾಗಿದ್ದವು. ಶೀಘ್ರದಲ್ಲಿ ಇನ್ನು ಎರಡು ದಿನದಾಗ ಖರೀದಿ ಕೇಂದ್ರನ ಆ ಕಾಟ ಹಾಕಿ ಎಲ್ಲಾ ಖರೀದಿ ರೈತರಿಂದ ಖರೀದಿ ಮಾಡ್ಕೋಬೇಕು. ಖರೀದಿ ಮಾಡ್ಕೊಂಡು ಈ ನಾಲ್ಕು ಕ್ವಿಂಟಲ್ ಎಕರೆಕ್ ನಾಲ್ಕು ಕ್ವಿಂಟಲ್ ತೊಗೊಂತಾರ. ಒಬ್ಬ ರೈತರಿಗೆ ಏನೈತೆ ಅಂದ್ರೆ ಎಕರೆಕ್ ನಾಲ್ಕು ಕ್ವಿಂಟಲ್ ಬಿಡ್ಬೇಕು. ಒಬ್ಬ ರೈತರಿಂದ ನಲ್ವತ್ತು ಕ್ವಿಂಟಲ್ ಕಡ್ಲೆ ಖರೀದಿ ಮಾಡ್ಬೇಕು. ಕಡ್ಲೆ ಖರೀದಿ ಮಾಡಿದ್ ಒಂದ್ ತಿಂಗಳದೊಳಗ ಅವ್ರಿಗೆ ರೊಕ್ಕ ಹಣ ಜಮಾ ಮಾಡ್ಬೇಕು ಅವ್ರ ಖಾತ್ಯಾಕ. ಅಂದ್ರೆ ಜ ಶೀಘ್ರದಲ್ಲಿ ಆ ಕೆಲಸ ನೀವು ಕಾ ನಾಳೆ ನಾಡ್ದು ಖರೀದಿ ಕೇಂದ್ರ ಆರಂಭ ಆರಂಭಿಸಿದ್ರೆ ರೈ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂತೀನಿ. ಇದು
ನಾಳೆ ಅಥವಾ ನಾಡ್ದ ಖರೀದಿ ಕೇಂದ್ರ ಕಾಟ ಚಾಲು ಮಾಡ್ರಿ. ಮೊದ್ಲ ಎಂಟ್ರಿ ಮಾಡೋ ಸಾಕು. ಇಲ್ಲಿ ಕುಕ್ನೂರಾಗ ಈ ಸೀದಾ ನಾನು ಇಲ್ಲಿ ಸ್ಪಾಟ್ನಾಗ ಬಂದಿದ್ದೀನಿ. ನೂರ ಚಿಲ್ಡ್ರನ ಆಗ್ಯಾವಂತ ಈಗಲೇ.
ಹ್ಞೂ
ನೂರ ಚಿಲ್ರ ಆದ್ರೆ ಕಾಟ ಚಲೋ ಆತಂದ್ರ ಇನ್ನು ಇತ್ತ ಕಾಟನೇ ಚಲೋ, ಅವ್ರಿಗೆ ಕಾಟ ಚಾಲು ಮಾಡಿದ್ರೆ ನಡಿತೈತೆ ಅಂತ ವಿಚಾರ ಬಂತು ಇವ್ರ ಕಡೆಯಿಂದ.
ಹ್ಞೂ
ನೀವು ಮೊದ್ಲ ಕಾಟ ಚಾಲು ಮಾಡ್ರಿ. ಹಾಳಿ ಚೀಲ ರೈತರು ಅಷ್ಟು ಹಚ್ಚಿ ಇಟ್ಕೊಂಡು ಕುಂತ ಸುಟ್ಟು ಹೋಗ್ಬಿಟ್ಟವು ಈಗೆಲ್ಲ. ಈಗ ಐದು ಆರು ಸಾವಿರ ಹತ್ತು ಸಾವಿರ ರೂಪಾಯಿ ಹಾಳಿ ಚೀಲ ಫೇಲ್ ಆಗ್ಯಾವು. ಮೊದ್ಲು ಚಾಲು ಮಾಡಿಬಿಟ್ರೆ ಎಲ್ಲ ರೈತರಿಗೆ ಅನುಕೂಲ ಆಗತ್ತೆ ಸಾಹೇಬ್ರ.
ಆಯ್ತು, ಮಾಡ್ತೀವಿ ಮಾಡ್ತಾರೆ ನಾಳೆ ನಾಡ್ದು ಮಾಡ್ತೀವಿ.
ಮೊನ್ನೆ ನಾ ಸ್ಟೇಟ್ಮೆಂಟನ್ನು ಕೊಟ್ಟಿನಿ, ಎಲ್ಲ ಆಗೈತಿ. ಏನಾಗೈತೆ ಅಂದ್ರೆ ಭಾಳ ಸಮಸ್ಯೆ ಆಕೈತಿ ರೈತರು ಬೇ ನನಗೆ ತಲೆ ತಿನ್ನಕತ್ಯಾರ.
ಅಧ್ಯಕ್ಷರೇ, ಹೆಂಗೆ ಇರ್ತೈತೆ ಗೊತ್ತಾ?
ಹಾಂ
ಈಗ ನೀವು ರಿಜಿಸ್ಟ್ರೇಷನ್ ಮಾಡಿಸ್ತಾ ಇರ್ತಾರೆ ರೈತರು.
ಹಾಂ
ಓಕೆ, ರಿಜಿಸ್ಟ್ರೇಷನ್ ಮಾಡಿಸುವಾಗ ನಾವು ಪ್ರೊಕ್ಯೂರ್ಮೆಂಟ್ ಮಾಡಕ್ಕೆ ಬರಲ್ಲ ರೀ. ಅದು ಲಾಗಿನ್ I D ಒಂದೇ ಇರ್ತೈತಿ, ಎರಡು ಮಾಡಕ್ಕೆ ಬರಲ್ಲ ರೀ.
ಹೌದಾ?
ಹಾಂ, ಈಗ ನೀವು ರಿಜಿಸ್ಟ್ರೇಷನ್ನ ನಿಲ್ಲಿಸ್ಬೇಕು, ಪೂರ್ತಿ ಪ್ರೊಕ್ಯೂರ್ಮೆಂಟ್ ಮಾಡಬೇಕು.
ಹೌದು. ಈಗ ರಿಜಿಸ್ಟ್ರೇಷನ್ ನಿಲ್ಲಿಸ್ಬೇಕಂತೀರಾ?
ಹಾಂ, ರಿಜಿಸ್ಟ್ರೇಷನ್ ನಿಂತ್ರೇನೆ ಇಲ್ಲಿ ಪ್ರೊಕ್ಯೂರ್ಮೆಂಟ್ ಆಗತ್ತೆ ರೀ. ರಿಜಿಸ್ಟ್ರೇಷನ್ನ ಈಗ ರನ್ನಿಂಗ್ ಫಾಸ್ಟ್ ಇತ್ತಂದ್ರೆ ರೀ ನಾವು ಪ್ರೊಕ್ಯೂರ್ಮೆಂಟ್ ಹಾಕಲ್ಲ, ಆಗಂಗಿಲ್ಲ ರೀ. ರಿಜಿಸ್ಟ್ರೇಷನ್ ಏನೋ ಸ್ಲೋ ಇತ್ತಂದ್ರೆ ಮಾಡ್ತೇವೆ ರೀ ಪ್ರೊಕ್ಯೂರ್ಮೆಂಟ್ ರೀ.
ಹೌದ್ರಾ
ನಿನ್ನೆ ಏನೋ ರೇಟ್ ಕಡಿಮೆ ಐತಂತ ಜನ ಜಾಸ್ತಿ ಇದ್ದಾರೆ ಸರ್ ಅಂತ ಇದ್ರು ನಿನ್ನೆ ಅವರು.
ಸಾಹೇಬ್ರ? ಬಿಲ್ ಹಾಕ್ಲೇನ ಎಷ್ಟು ಐದು ಸಾವಿರದ ಒಂದುನೂರ ಆಗೈತಿ ಎಷ್ಟೇ ಗದಗು. ಈಗ ಮತ್ತೆ ಕಮ್ಮಿ ಅಂತ ಬಂದೈತಿ, ರೈತ್ರಿಗೆ ಏನು ಹೋಯ್ತು?
ಅಧ್ಯಕ್ಷರೇ, ಅಲ್ಲ ಅಲ್ಲ, ಹಂಗೆ ನಮ್ಮಲ್ಲಿ ಹೇಳ್ತಾ ಇದ್ದೀನಿ, ನಿನ್ನೆಯಿಂದ ರಿಜಿಸ್ಟ್ರೇಷನ್ ಜಾಸ್ತಿ ಬರ್ತಾ ಇದಾರಂತೆ.
ಹೌದು ಮತ್ತೆ ಹೌದು ರೀ. ಅಲ್ಲಿ ಮ್ಯಾಲೆ ಹ್ಞೂ
ಹಾಂ, ಯಾ ಹಾಂ, ಆ ರಿಜಿಸ್ಟ್ರೇಷನ್ ಅಂದ್ರೆ ಹೆಂಗೆ ಗೊತ್ತಾ ಅಧ್ಯಕ್ಷರೇ, ಆ ರಿಜಿಸ್ಟ್ರೇಷನ್ ಮಾಡುವಾಗ ನಾವು ಇಲ್ಲಿ ಪ್ರೊಕ್ಯೂರ್ಮೆಂಟ್ ಮಾಡಕ್ಕೆ ಬರಲ್ಲ ರೀ.
ಹ್ಞೂ ಹ್ಞೂ
ಅದು ಲಾಗಿನ್ ಚೇಂಜ್ ಆದ್ರೆ ನಿಮ್ಮ ಬಿಲ್ ಆಗುತ್ತೆ, ಇಲ್ಲಾಂದ್ರೆ ಬಿಲ್ ಮಾಡಕ್ಕೆ ಬರಲ್ಲ.
ಹ್ಞೂ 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 ಆ ಒಂದು ಎರಡನೇದು ಈಗ ರಿಜಿಸ್ಟ್ರೇಷನ್ ಅಂತಂತೀರ, ಮಂಡ್ಲಗೆರೆ ನಿನ್ ಚಾಲು ಮಾಡ್ಯಾರಂತ.
ಅದಕ್ಕೆ ಅವ್ರು ರಿಜಿಸ್ಟ್ರೇಷನ್ ಹ್ಞೂ
ಚಿಕನ್ ಕೊಪ್ಪ ಇವ ಪಾಯಿಂಟ್ ಇವತ್ತಿಗೇನು ಅಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿಲ್ಲ. ಇವ್ರು ಏನು ಮಾಡ್ತಾರೆ?
ಅವ್ರ ಎಲ್ಲಿ ಸೆಕ್ರೆಟ್ರಿ ನಿನ್ನೆ ಬಂದ ನೋಡ್ರಿ, ಲಾಗಿನ್ ಎಲ್ಲ ತೊಗೊಂಡೋಗ್ಯಾರ, ಮಾಡ್ತಾರೆ ಇವತ್ತಿಂದ ಅಂತ.
ಆಮೇಲೆ ಸಾಹೇಬ್ರ, ನಾನು ಏನಾಗತ್ತಂದ್ರೆ ಎಲ್ಲೆಲ್ಲಿ ಚಾಲು ಆಗ್ಯಾವ, ಎಲ್ಲೆಲ್ಲಿ ಆಗ್ಯಾವ, ಏನು ಮಾಡ್ರಿ ಅಂತ ಅಷ್ಟು ನೀವೆಲ್ಲ ಒಂದು ಗ ಜಿಲ್ಲಾದಾಗ ಇರ್ತಾರಲ್ಲ ಎಲ್ಲಾರನ್ನೂ ಒಂದು ಕ್ಲಾಸ್ ತಗೋಬೇಕು ನೀವು ಅಲ್ಲಿ.
ಇಲ್ಲ ರೀ, ಮೀಟಿಂಗ್ ಕರೆದಿದ್ದೆ ರೀ ನಿನ್ನೆ. ನಿನ್ನೆ ಸ್ವಲ್ಪ ಜನ ಬಂದರು, ಇವತ್ತು ಜನ ಬರತ್ತಾರೆ.
ಹಾಂ, ಈಗಲ್ರಿ, ಈಗೇನು ನೋಂದಣಿ ಪ್ರಕ್ರಿಯೆ ಚಾಲು ಮಾಡಕ್ಕೆ ಏನು ಆದೇಶ ಹೊರಡಿಸಿ ಎಲ್ಲ ಪ- ಪತ್ರಿಕೆ ಪ- ಕೊಟ್ಟಿರ್ತಾರಲ್ಲ, ಅವಾಗ ಅಷ್ಟು ಅಷ್ಟ್ರಿಗೆ ಲೈನ್ ಕಾನ್ಪನ್ಸೇಷನ್ ಲೈನ್ ತೊಗೊಂಡು ಎಲ್ಲರಿಗೆ ಮಾತಾಡ್ಬೇಕು ರೀ ಸಾಹೇಬ್ರೆ.
ಅವ್ರಿಗೆ ಮೀಟಿಂಗ್ ಕರ್ದೇನೆ ರೀ. ಇಲ್ಲಿ ಮೀಟಿಂಗ್ ಕರ್ದೇನೆ ರೀ, ಮೀಟಿಂಗ್ ಕರ್ದೇನೆ ಇವತ್ತು.
ಇವತ್ತು ಮೀಟಿಂಗ್ ಕರೆದಿರಲ್ಲ, ಅದು ಹೆಂಗ್ ಮಾಡ್ತೀರಿ?
ಹ್ಞೂ
ಒಟ್ಟು ಇನ್ನೊಂದು ಎರಡು ದಿನದಾಗ ಏನಾರು ಒಟ್ಟು ಅವು ಅವಸರ ಮಾಡಿರಿ. ಈಗ ಏನಾಗುತ್ತೆ ಅಂದ್ರೆ ಹಳೆ ಚೀಲ ಓಟು ಹಾಳಾಗಿ ಹೋಗ್ಬಿಟ್ಟವು ಈಗ.
ಸರಿ ಸರಿ ಓಕೆ. ಸರಿ ಸರಿ okay.
Thank you, thank you, thank you.